ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಒ ಬಿ ಸಿ ಸಮೀಕ್ಷೆಯನ್ನು ಮಾಡಲಿಕ್ಕೆ ಸೊ ನಮಗೆ ನೀಡಿರ್ತಕ್ಕಂಥ ಊರು ಅಥವಾ ಏರಿಯಾ ಯಾವುದು ಅಂತ ತಿಳ್ಕೋಬೇಕು ಅಂದರೆ, ಹಾಗೆ ಆ ಮನೇನ ಯಾವ ರೀತಿ ಹುಡುಕ್ತಕ್ಕಂಥದ್ದು, ಸುಲಭವಾಗಿ ಆ ಮನೆ ದಾರಿ ತಲುಪ್ತಕ್ಕಂಥದ್ದು ಹೇಗೆ ಅನ್ನೋದನ್ನಷ್ಟು ತಿಳ್ಕ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ದಾರಿಯನ್ನು ತಿಳಿಲಿಕ್ಕೆ ಪೃತ ಅಂತ ಒಂದು ಎ ಪಿ ಕೆ ಫೈಲನ್ನು ಕೊಟ್ಟಿದ್ದಾರೆ. ಈ ಆ್ಯಪನ್ನ ನಾವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಮಗೆ ನಮ್ಮ ಏರಿಯಾ ಮತ್ತು ಅಲ್ಲಿ ಎಷ್ಟು ಮನೆಗಳಿದ್ದಾವೆ ಮತ್ತು ಆ ಈ ಪ್ರತಿ ಒಂದು ಮನೆ ಎಲ್ಲಿ ಬರುತ್ತೆ ಅನ್ನೋದನ್ನು ತಿಳ್ಕೊಬಹುದು. ಈ ಪೃತ ಆ್ಯಪ್ ಮೇಲೆ ಇನ್ಸ್ಟಾಲ್ ಕ್ಲಿಕ್ ಮಾಡಿ ಅದು ನಮ್ಮ ಮೊಬೈಲಲ್ಲಿ ಈ ರೀತಿಯಾಗಿ ಇನ್ಸ್ಟಾಲ್ ಆಗುತ್ತೆ ಪೃತ ಅಂತ. ನಂತರ ಈ ನೆಕ್ಸ್ಟು ಇದನ್ನ ಓಪನ್ ಅಂತ ಇದೆ, ಕೆಳಗಡೆ ಓಪನ್ ಅನ್ನು ಕೊಡಿ. ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊತಾ ಇದ್ದೀವಿ. ಇದು ಪ್ಲೇಸ್ಟೋರಿಗೆ ಹೋಗಿ ಇನ್ಸ್ಟಾಲ್ ಆಗುತ್ತೆ. ನೆಕ್ಸ್ಟು ಈ ರೀತಿಯಾಗಿ ಇನ್ಸ್ಟಾಲ್ ಆದಮೇಲೆ ಈ ರೀತಿಯಾಗಿ ಬರುತ್ತೆ. ಪೃತ ಸಮೀಕ್ಷಾ ಪಥ ಅಂತ, ಅಂದರೆ ಸಮೀಕ್ಷೆಗೆ ದಾರಿ ಅಂತ. ಇಲ್ಲಿ ಮೊಬೈಲ್ ನಂಬರ್ನ ಕೊಡಬೇಕು ಮತ್ತು ಮುಂದಕ್ಕೆ ಹೋಗಿ ಅಂತ ಕೊಡಬೇಕು. ಮೊಬೈಲ್ ನಂಬರ್ ಕೊಟ್ಟು ಇಲ್ಲಿ ಒ ಟಿ ಪಿ ಬರುತ್ತೆ, ನಾಲ್ಕು ನಂಬರು. ಇದು ಹತ್ತೇ ಸೆಕೆಂಡ್ ಇರುತ್ತೆ. ಎಷ್ಟು ಫಾಸ್ಟ್ ಆಗುತ್ತೆ ಅಷ್ಟು ಫಾಸ್ಟು ಒ ಟಿ ಪಿನ ಕೊಡಬೇಕು. ನಾಲ್ಕು ನಂಬರು ಈ ರೀತಿಯಾಗಿ ಒ ಟಿ ಪಿ ನಮ್ಮ ಮೊಬೈಲಿಗೆ ಬರುತ್ತೆ. ಒ ಟಿ ಪಿ ಏನಾದರೂ ಮಿಸ್ ಆದರೆ ಒ ಟಿ ಪಿಯನ್ನು ಮತ್ತೆ ಕಳುಹಿಸಿ ಅಂತ ಕೊಟ್ಟಿದ್ದಾರೆ, ಇದರಲ್ಲಿ ಕೊಡಬೇಕು. ಒ ಟಿ ಪಿ ಕೊಟ್ಬಿಟ್ಟು ಒ ಟಿ ಪಿ ಪರಿಶೀಲಿಸಿ ಅಂತ ಕೊಟ್ಟರೆ ನೆಕ್ಸ್ಟ್ ನಮಗೆ ಆ ಒಂದು ಹೋಮ್ ಪೇಜು ಬರುತ್ತೆ ಈ ರೀತಿಯಾಗಿ. ಈ ಹೋಮ್ ಪೇಜ್ನಲ್ಲಿ ನಮ್ಮ ಒಂದು ಹೆಸರು ಕೊಟ್ಟಿದ್ದಾರೆ, ಮೊಬೈಲ್ ನಂಬರು ಇರುತ್ತೆ, ಗ್ರಾಮ ಪಂಚಾಯತಿ, ತಾಲೂಕು ಇದೆಲ್ಲ ಕೊಟ್ಟಿದ್ದಾರೆ, ಅಲರ್ಟ್ ಮಾಡಿದ್ದಾರೆ. ಎಷ್ಟು ಟೋಟಲ್ ಮನೆಗಳಿದ್ದಾವೆ ಅಂತ ತೋರಿಸುತ್ತೆ, ಕಂಪ್ಲೀಟೆಡ್ ಎಷ್ಟು, ಪೆಂಡಿಂಗ್ ಎಷ್ಟು, ಅಷ್ಟು ಮನೆಗಳ ಮಾಹಿತಿನ ತೋರಿಸುತ್ತೆ. ಇಲ್ಲಿ ನಾವು ನೋಡ್ಬೇಕಂದ್ರೆ ಲೀಸ್ಟ್ ಕೆಳಗಡೆ ಲೀಸ್ಟ್ ಅಂತ ಏನಿದೆ, ಈ ಲೀಸ್ಟ್ಗಳಲ್ಲಿ ನಮಗೆ ನಮ್ಮ ಮ್ಯಾಪಿಂಗ್ ನೋಡ್ಬೋದು. ಈ ಲೀಸ್ಟ್ ಮೇಲೆ ಕ್ಲಿಕ್ ಮಾಡಿ, ಲೀಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಯು ಎಚ್ ಐ ಡಿ ಸಂಖ್ಯೆಗಳು ಮತ್ತು ಆರ್ ಆರ್ ನಂಬರು ಸಮೇತ ಇಲ್ಲಿ ಬರುತ್ತೆ. ಇದ್ರ ಮೇಲೆ ಇಂಡಿವಿಜುವಲ್ ಹೌಸ್ ಅಂತ ಕೊಟ್ಟಿದ್ದಾರೆ. ಇದನ್ನ ನಮಗೆ ಆ ಮನೆ ಅದು ಸರ್ಚ್ ಮಾಡಿ ಸಹ ಇಲ್ಲಿ ಯು ಎಚ್ ಐ ಡಿ ಅಥವಾ ಆರ್ ಆರ್ ನಂಬರ್ನ ಸರ್ಚ್ ಮಾಡಿ ಸಹ ಇದನ್ನ ತೆಗೆದುಕೋಬಹುದು. ಈ ಒಂದು ಒಂದು ಯು ಎಚ್ ಐ ಡಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಗೂಗಲ್ ಮ್ಯಾಪ್ ಓಪನ್ ಆಗುತ್ತೆ, ರೂಟ್ ಮ್ಯಾಪ್ ಸಿಗುತ್ತೆ. ನಾವು ಎಲ್ಲಿದ್ದೀವಿ ಅಲ್ಲಿಂದ ಪ್ರಾರಂಭ ತೋರಿಸುತ್ತೆ. ಇದರಲ್ಲಿ ನಮಗೆ ಯಾವ ಕಡೆ ಹೋಗ್ಬೇಕು ಅಂತ ದಾರಿ ಸಿಗುತ್ತೆ. ಇದು ನಾವಿರ್ತಕ್ಕಂಥ ಪ್ರೆಸೆಂಟ್ ಇರ್ತಕ್ಕಂಥ ಲೊಕೇಶನನ್ನು ಈ ರೀತಿಯಾಗಿ ತೋರಿಸುತ್ತೆ. ಇದನ್ನ ಝೂಮ್ ಇನ್ನು ಝೂಮ್ ಔಟ್ ಮಾಡ್ಕೊಂಡು ನೋಡಬೇಕು. ಇದು ಒಂದು ದಾರಿ ಏನು ಮಾರ್ಕ್ ಮಾಡಿದ್ದಾರೆ, ಈ ರೀತಿಯಾಗಿ ದಾರಿ ಕೊಟ್ಟಿದ್ದಾರೆ, ಈ ಒಂದು ರೂಟಲ್ಲಿ ಹೋಗ್ಬೇಕು ಅಂತ. ಕೊನೆ ಲೊಕೇಶನ್ ಪ್ಲೇಸ್ನ ತೋರಿಸ್ತೀನಿ.
ಈ ಒಂದು ಮಾರ್ಕ್ ಇರೋಂಥ ರೂಟ್ ನೋಡ್ಕೊಂಡು ಇಲ್ಲಿ ರೆಡ್ಡಲ್ಲಿ ಇರ್ತಕ್ಕಂಥ ಈ ಒಂದು ಸಿಂಬಲ್ ಏನಿದೆ ಇದು ಆ ಮನೆ ಪ್ಲೇಸು. ನಾನು ಯಾವ ಯು ಎಚ್ ಐ ಡಿ ಮನೆನ ತೆಗೆದುಕೊಂಡಿದ್ನಿ ಆ ಮನೆ ಪ್ಲೇಸು ಇದು. ಅದರ ಸುತ್ತಮುತ್ತ ಊರುಗಳನ್ನ ನೋಡ್ಕೋಬಹುದು. ಇಲ್ಲಿ ಗೂಗಲ್ ಮ್ಯಾಪಲ್ಲಿ ಎಲ್ಲ ಯಾವ್ಯಾವ ಊರುಗಳು ಇಲ್ಲಿ ಇದೆ ಅನ್ನೋದು ಗೊತ್ತಾಗುತ್ತೆ. ನೆಕ್ಸ್ಟ್ ಇದನ್ನ ಇನ್ನೊಂದು ಸ್ವಲ್ಪ ಝೂಮ್ ಮಾಡಿದರೆ ನಮ್ಮ ಏರಿಯಾ ಇಲ್ಲಿ ಗೊತ್ತಾಗುತ್ತೆ. ಆ ಏರಿಯಾದಲ್ಲಿರ್ತಕ್ಕಂಥ ನಾನೀಗ ಕ್ಲಿಕ್ ಮಾಡಿರ್ತಕ್ಕಂಥ ಯು ಎಚ್ ಐ ಡಿ ಮನೆ ಇಲ್ಲಿ ತೋರಿಸುತ್ತೆ. ಝೂಮ್ ಮಾಡ್ಕೊಂಡು ಹೋಗಿ ನೋಡಬೇಕು. ಝೂಮ್ ಇನ್ನು ಝೂಮ್ ಔಟ್ ಮಾಡಿದರೆ ನಮಗೆ ಈ ಒಂದು ಮನೆ ಯಾವುದು, ಯು ಎಚ್ ಐ ಡಿ ಇರ್ತಕ್ಕಂಥ ಆ ಮನೆ ಯಾವುದು ಅಂತ ಇಲ್ಲಿ ಗೊತ್ತಾಗುತ್ತೆ. ಇನ್ನೂ ಒಂದು ಆ ಪಕ್ಕ ಏರಿಯಾ ತಿಳ್ಕೋಬೇಕು, ಇನ್ನೊಂದ್ಸಲ ಏರಿಯಾನ ನೋಡಬೇಕು ಅಂದರೆ ಅದೇ ಲಿಸ್ಟಲ್ಲಿ ಇಲ್ಲಿ ಕೆಳಗಡೆ ಸ್ಟಾರ್ಟ್ ಅಂತ ಕೊಟ್ಟಿದ್ದಾರೆ. ನಾವು ಗೂಗಲ್ ರೂಟ್ ಮ್ಯಾಪ್ ಹಾಕೊಂಡು ಹೇಗೆ ಹೋಗ್ತೀವಿ ಹಾಗೆ ಹೋಗ್ಬೋದು. ಇನ್ನು ಮೇಲೆ ಈ ಆರೋ ಮಾರ್ಕ್ನ ಮೇಲಕ್ಕೆ ಸ್ಕ್ರಾಲ್ ಮಾಡಿದರೆ ಇಲ್ಲಿ ಲಾಸ್ಟು ಆ ಏರಿಯಾ ತೋರಿಸುತ್ತೆ. ಚಾಕ್ನಳ್ಳಿ ಅಂತ ಇದೆ. ಸೊ ಇದು ಈ ನಮಗೆ ಅಲರ್ಟ್ ಮಾಡಿರ್ತಕ್ಕಂಥ ಪ್ಲೇಸು. ಇದು ಸ್ಟಾರ್ಟ್ ಅಂತ ಕೊಟ್ಕೊಂಡ್ರೆ ನಾವು ಎಲ್ಲಿರ್ತೀವಿ ಆ ಒಂದು ಪ್ಲೇಸಿಗೆ ಹೋಗ್ಬೋದು, ಮತ್ತು ಆ ಮನೆಗೂ ಸಹ ತಲುಪಲಿಕ್ಕೆ ಈ ಒಂದು ಪೃತ ಆ್ಯಪು ಬಹಳಷ್ಟು ಸಹಕಾರಿಯಾಗುತ್ತೆ. ಹಾಗೆ ಮ್ಯಾಪ್ ಅಂತ ಕೊಟ್ಟಿದ್ದಾರೆ, ಇದು ವರ್ಲ್ಡ್ ಮ್ಯಾಪ್ ಬರುತ್ತೆ. ವರ್ಲ್ಡ್ ಮ್ಯಾಪಲ್ಲಿ ನಾವಿರೋಂಥ ಮನೆ ಲೊಕೇಶನ್ನ ನೋಡ್ಕೋಬಹುದು. ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ, ಚೆನ್ನಾಗಿದೆ. ಈ ಒಂದು ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thank you, thank you.